ಪವನ್ ಆಂಗ್ಲ ಶಾಲೆ ಮತ್ತು ಪವನ್ ಪಿ ಯು ಕಾಲೇಜಿನಲ್ಲಿ ಹಸಿರು ಸಂತೆ ಪುಟ್ಟ ಪುಟಾಣಿಗಳಿಂದ ಚಾಲನೆ. ಹಸಿರು ಸಂತೆ ತರಕಾರಿಗಳನ್ನು ತರುವ ಸಮಯದಲ್ಲಿ ಪ್ಲಾಸ್ಟಿಕ್ ಬಳಕೆಯಿಂದ ಕೈಚೀಲ ಬಳಸಿ ಎನ್ನುವ ಸಂದೇಶ ಸಾರುತ್ತಿರುವ ಶ್ರೀರಾಮಾನುಜ ಎಜುಕೇಷನ್ ಸೊಸೈಟಿ ಪವನ್ ಶಾಲೆಯ ಪ್ರಾಂಶುಪಾಲರಾಗಿ ಪ್ರಭಾ ಶ್ರೀಧರ್ ರವರು ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಲು ಹತ್ತು ಹಲವಾರು ಕಾರ್ಯಕ್ರಮ ನಡೆಸಿದ್ದು, ಪರಿಸರ ಕಾಳಜಿ ಸಂರಕ್ಷಣೆ ಉದ್ದೇಶಪೂರ್ವಕವಾಗಿ ಹಸಿರು ಸಂತೆ ಮಕ್ಕಳಿಗೆ ಶಿಕ್ಷಣ, ಸಾಮಾಜಿಕ ಜ್ಞಾನ ಸಿಗುವ ಉದ್ದೇಶದಿಂದ ಮಾಡಿದ್ದು. ಇನ್ನು ಹಸಿರು ಸಂತೆ ಕಾರ್ಯಕ್ರಮದಲ್ಲಿ ಮಕ್ಕಳು ವ್ಯಾಪಾರ ಮಾಡುವ ಮೂಲಕ ಉದ್ಘಾಟಿಸಿದರು. ಪೋಷಕರು ಹಾಗೂ ಶಾಲಾ ಕಾಲೇಜು ಶಿಕ್ಷಕರ ಸಮ್ಮುಖದಲ್ಲಿ ವಿದ್ಯುಕ್ತ ಚಾಲನೆ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಮಯದಲ್ಲಿ ಅನೇಕ ವಿದ್ಯಾರ್ಥಿಗಳು, ಸಹ ಶಿಕ್ಷಕರು, ಪೋಷಕರು ಎಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸಿ ಸುಗಂಧ ಟಿವಿ.